ರಾಮಸಾಗರ ವಾಟರ್ ಮ್ಯಾನ್
ಪಂಚಾಯತಿಯಲ್ಲಿ ಪಿ ಒನ್ ಕೆಲಸ ಮಾಡ್ತಾ
ಕೆಲಸ ಮಾಡ್ತಾ ಇದ್ದಾರೆ.
ఇంకో కథ ఏమని తెలియదు.
గడ్డ మీద పెట్టి
ఈ నీళ్లు ఉండాలి నీళ్ళు
నీళ్ళు
ఒక పెద్ద అయిపోరు ఇద్దరు చిన్నోళ్ళు. ఉమ్. ఉమ్. ఏ పెట్టరా నువ్వు ఫోనా, నీకు చెప్తా పెట్టరా. ఈడొకడు.
మర్చిపోయా లట్టెక్కడిని ఆడా.
అప్పు ఐదు నిమిషాలు అమర్తా ఉంటుంది వాడు. వాడిని ఇష్టపెట్టి మీరు ఎట్లా పోతురే అబ్బయ్యా.
ఏమని సిక్కుని వచ్చేస్తుంది ఈడ. ఎట్లా తెలుగు
ಆಡೋళ్ళు ನಡೆಯೋದಣ್ಣ, ಆಡೋళ్ళు చూసుకోవడం.
ఇది లోతు రాలేదు కదప్పా. ఓ రాళ్ళకు కూడా పట్టు.
ఇంకా చికెన్.
ಅಣ್ಣ ಹುಷಾರಣ್ಣ, ಹುಷಾರು.
ఏ వన్ వన్ అవును అవును ಹುಡ್ಕೋ, ಹುಷಾರಪ್ಪ ನೀನು ಹುಡ್ಕೋ.
ಹುಷಾರು.
చిన్న చిన్న.
ఏంటి పగ్గము?
ఏ కొంచెం ఆడే వాళ్ళు కంట్రోల్ చేసుకోండి అప్ప, ఎవరన్నా మన
ಹುಷಾರಣ್ಣ ನೀವು.
ಬಹುಶಃ ನಮ್ಮ ರಾಮಸಾಗರ ಪಂಚಾಯತಿ ವ್ಯಾಪ್ತಿಯ ವಡ್ರಳ್ಳಿ ಗ್ರಾಮದವರು ಇಬ್ಬರು ಬಾಲಕರು ಮತ್ತು ಒಬ್ಬರು ಹಿರಿಯರಂತ ಇವತ್ತು ತೀರ್ಕೊಂಡಿದ್ದಾರೆ. ಇವತ್ತು ಇದನ್ನು ನಾನು ನೇರವಾಗಿ ಖಂಡಿಸ್ತಾ ಇದ್ದೀನಿ. ಈ ಅವಿಜ್ಞಾನವಾಗಿ ಅಗ್ದಿರ್ತಕ್ಕಂಥ ಹಳ್ಳಗಳಿಂದನೇ ಇವತ್ತು ದುರ್ಮರಣಕ್ಕೆ ಕಾರಣ. ನಾನು ನಮ್ಮ ಪೊಲೀಸ್ ಇಲಾಖೆಯವರಿಗೆ ಮನವಿ ಮಾಡ್ತಾ ಇದ್ದೀನಿ ನೇರವಾಗಿ. ಇವತ್ತು ಇದಕ್ಕೆ ಯಾರಪ್ಪ ಹೊಣೆ ಅಂತಂದ್ರೆ, ಯಾರು ಈ ಎಕ್ಸ್ಪ್ರೆಸ್ ಹೈವೇ ಅಂತ ಮಾಡಿದರೆ ಅವರೇ ಹೊಣೆ ಅಂತ ಹೇಳ್ತಿದ್ದೀನಿ. ನಮ್ಮ ಮಾಧ್ಯಮದವರು ಇದೆಲ್ಲ ನೋಡ್ಬೋದು ಯಾವ ರೀತಿ ಅಗ್ದಿದ್ದಾರೆ ಅಂತ. ಇವತ್ತು ಸರ್ಕಾರಿ ರಜೆಗಳಿಗೆ, ಶಾಲೆಗಳಿಗೆ ಸರ್ಕಾರಿ ರಜೆ ಆಗಿರೋಂಥ ಕಾರಣ ತನ್ನ ಮಕ್ಕಳಿಗೆ ಈ ಕಡೆ ಕರ್ಕೊಂಬಂದು ಒಂದು ಪ ಈಜು ಹೇಳ್ಕೊಡೋಣ ಅಂತ ಬಂದಾಗ ಆತನ ಗೊತ್ತಿಲ್ಲ, ಎಲ್ಲ ನೋಡಿ ಅಂದ ಮಟ್ಟಕ್ಕೆ ಆಯ್ತು ಅಂತ ನೋಡಿದ್ದಾರೆ. ಇವತ್ತು ಈ ಪ್ರದೇಶವನ್ನು ನೋಡಿದ್ರೆ ಗೊತ್ತಾಗತ್ತೆ, ಈ ಕ್ಷೇತ್ರದಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಆಗ್ಬಿಟ್ಟೈತೆ. ನಾನು ನಮ್ಮ KGF ಜನತೆಯಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬ ಪೋಷಕರು, ಪ್ರತಿಯೊಬ್ಬ ತಂದೆ ತಾಯಿ, ಪ್ರತಿಯೊಬ್ಬರು ಇದನ್ನ ಗಮನಿಸಬೇಕಾಗಿರುವಂತದ್ದು. ಈ KGF ತಾಲೂಕಲ್ಲಿ ಈ ರೀತಿ ಆದಂತ ದುರ್ಘಟನೆಗಳು ಸಂಭವಿಸಿದಾಗ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಮ್ಮ ಮಾಧ್ಯಮದ ಮಿತ್ರರು ಇದೆಲ್ಲ ನೋಡಿ ಒಂದ್ಸಲ ಅನೇಕರು ಇದ್ರ ಬಗ್ಗೆ ಒಂದು ಅವ್ರ ಧ್ವನಿಯನ್ನು ಎತ್ತರ ಎತ್ತುವಂತ ಕೆಲಸ ಮಾಡಿದ್ರು. ಆದ್ರೆ ಯಾರೂ ಸಹ ಈ ಒಂದು ಮಣ್ಣನ್ನು ತೆಗೆಯುವಂತ ಕೆಲಸನ ಇವತ್ತು ಯಾರು ನಿಲ್ಲಿಸಲಿಲ್ಲ. ನಾನು ಇವತ್ತು ಎಕ್ಸ್ಪ್ರೆಸ್ ಹೈವೇ ಅಥಾರಿಟಿ ಅವ್ರನ್ನ ಹಾಗೂ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇವತ್ತು ಈ ಕುಟುಂಬಕ್ಕೆ ಯಾರು ಹೊಣೆ ಇದಕ್ಕೆ? ಇವತ್ತು ಈ ಕುಟುಂಬನ ಯಾರು ಸಾಂತ್ವನ ಹೇಳ್ತೀರಾ? ನಿಮ್ಮ ಕೆಲಸ ಮಾಡ್ಕೊಂಡ್ರಿ, ನಿಮ್ ಟೆಂಡರ್ ಪ್ರಕಾರ ಹಣ ಮಾಡ್ಕೊಂಡ್ರಿ. ಇವತ್ತು ಈ KGF ತಾಲೂಕಿನ ಇರ್ತಕ್ಕಂಥ ರೈತರ ಭೂಮಿಯನ್ನ ಈ ಮಟ್ಟಿಗೆ ಮಾಡಿ ಇವತ್ತು ಬಡಪಾಯಿಗಳಾದಂಥವ್ರು ಮಕ್ಕಳನ್ನ ದಾರುಣವಾದ ಮರಣಾಂತಕ್ಕೆ ತಂದಿದ್ದೀರಾ ಅಂತಂದ್ರೆ ಇದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದನ್ನ ಸರಿಪಡಿಸ್ಲಿಲ್ಲ, ಇದೇ ರೀತಿ ಆಯ್ತು ಅಂತಂದ್ರೆ ಭಗವಂತ ಅವ್ರಿಗೂ ಇದೇ ರೀತಿಯ ಒಂದು ತೋರಿಸ್ತಾನೆ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಬಹಳ ದುಃಖಕರವಾದಂತ ಒಂದು ಸ್ಥಿತಿ ಇವತ್ತು. ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೂ ನಾನು ಬಹಳ ಶ್ಲಾಘನೆಯನ್ನ ಮಾಡ್ತಿದ್ದೀನಿ. ಕೂಡಲೇ ವಿಷಯ ತಿಳಿಸಿದ ತಕ್ಷಣ ಕೂಡಲೇ ಬಂದು ಇವತ್ತು ಎಲ್ಲ ರೀತಿಯಾದಂಥ ಸಹಕಾರನ ಕೊಟ್ಟು ವಡ್ರಳ್ಳಿ ಗ್ರಾಮದವರಿಗೆ, ರಾಮಸಾಗರಿ ಪಂಚಾಯಿತಿಯವರಿಗೆ ಬಹಳ ಸಹಾಯ ಮಾಡಿದ್ದಾರೆ. ಬಟ್ ಇವತ್ತು ಬಹಳ ಕರಾಳವಾದಂಥ ದಿನ. ನಾನು ನಮ್ಮ ಪೊಲೀಸ್ ಇಲಾಖೆಯ ಎಸ್ ಪಿ ಅವರನ್ನ ಮನವಿ ಮಾಡ್ತಾ ಇದ್ದೀನಿ, ಒಬ್ಬ ಸಮಾಜ ಸೇವಕನಾಗಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಘಟನೆಗೆ ನೇರ ಹೊಣೆ ಎಕ್ಸ್ಪ್ರೆಸ್ ಹೈವೇ ಯಾರು ಮಾಡಿದ್ದಾರೆ ಅವ್ರದೇ ಇವತ್ತು ಹೊಣೆ. ಯಾರು ಇಲ್ಲಿ ಮಣ್ಣು ತೆಗೆದಿದ್ದಾರೆ ಅವ್ರನ್ನೇ ಹೊಣೆ. ಅವ್ರ ಮೇಲೆ ಒಂದು ಎಫ್ ಐ ಆರ್ ಆಗಿ ಅವರಿಗೆ ಪಾಠವನ್ನು ಕಲಿಸಬೇಕು. ಮತ್ತೊಂದು ಸಲ ನನ್ನ ಎಲ್ಲ ಕೆ ಜಿ ಎಫ್ನ ತಾಯಂದ್ರಿಗೆ, ಅಕ್ಕಂದ್ರಿಗೆ, ಅಣ್ಣಂದ್ರಿಗೆ ವಿನಂತಿಸ್ಕೊಳ್ಳೋದೇನು ಅಂತಂದ್ರೆ, ಶಾಲಾ ಒಂದು ರಜೆ ಇರೋದ್ರಿಂದ ಮಕ್ಕಳು ಈ ಬೇಸಿಗೆಯನ್ನ ತಡಿಲಿಕ್ಕಾಗದೆ ಈಜನ್ನು ಕಳೀಲಿಕ್ಕೆ ಹೋಗ್ತಾರೆ ಅಂತ ಒಂದು ಕಳಿಯುವಂತ ಪರಿಸ್ಥಿತಿ ನಮ್ಮಲ್ಲಿ ಸರ್ಕಾರ ಹಾಳು ಮಾಡೈತೆ. ಎಲ್ಲೂ ಸಹ ಶುದ್ಧವಾದ ನೀರಿಲ್ಲ, ಶುದ್ಧವಾದ ಕೆರೆ ಇಲ್ಲ, ಶುದ್ಧವಾದ ಜಾನುವಾರುಗಳಿಗೂ ಹೋದ್ರೂ ಇದೇ ಪರಿಸ್ಥಿತಿ ಅಂತ ತಾವೆಲ್ಲ ಮನದಲ್ಲಿಟ್ಕೊಂಡು ತಮ್ಮ ಮಕ್ಕಳನ್ನ ಎಲ್ಲೂ ಕಳಿಸ್ದಿರ ತಾವು ಸುರಕ್ಷತೆಯಿಂದ ತಮ್ಮನ್ನ ಮಕ್ಕಳನ್ನ ಕಾಪಾಡ್ಕೋಬೇಕಂತೇಳಿ ತಮ್ಮಲ್ಲಿ ವಿನವಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಮಾಧ್ಯಮದಲ್ಲಿ ಮಾಧ್ಯಮದವರಲ್ಲಿ ನನ್ನ ಮನವಿ ಏನಂತಂದ್ರೆ, ಯಾವ್ಯಾವ ಪಂಚಾಯತಿಲಿ ಈ ರೀತಿ ಅನಗರಿಕವಾಗಿ ಅಗದಿದ್ದಾರೆ ಅಂತ ಒಂದು ಪಂಚಾಯತಿಯ ಒಂದು ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬರು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅನ್ನು ಕೊಡಿ. ಬಹುಶಃ ನಾಲ್ಕು ವರ್ಷದಿಂದ ನಮ್ಮ ಘಟ್ಟಮಾದ ಮಂಗಳದ ಒಂದು ಆ ಇತಿಹಾಸವನ್ನು ನೋಡಕ್ ಹೋದ್ರೆ ಅಲ್ಲಾಗಿರ್ತಂಥದ್ದೇ ಇವತ್ತು ಇಲ್ಲಿನೂ ಸಹ ಮರುಕಲ್ಪನೆ ಆಗೈತೆ. ಅಲ್ಲಾದ್ರೂ ಕೆರೆ ಆಗಿತ್ತು, ಆದ್ರೆ ಇವತ್ತು ನಮ್ಮ ಒಂದು ಸುಂದರವಾದ ಒಂದು ಕೆರೆಯನ್ನ ಹಾಳು ಮಾಡಿ ಸುಂದರವಾದ ಬದುಕುಗಳನ್ನ ಕಟ್ಕೋಬೇಕನ್ನೋ ಒಂದು ಕನಸನ್ನು ಕಂಡಿರ್ತಕ್ಕಂಥ ಒಂದು ಫ್ಯಾಮಿಲೀಸ್ನ ಮತ್ತು ಒಂದು ಸುಂದರವಾದ ಉಜ್ವಲವಾದ ಭವಿಷ್ಯವನ್ನು ಕಟ್ಕೋಬೇಕಂತ ವಿದ್ಯಾರ್ಥಿಗಳ ಜೀವನವನ್ನ ತೆಗೆದಿರ್ತಕ್ಕದೆ ಇವತ್ತು ಯಾರಪ್ಪ ಈ ಒಂದು ಮರಣವನ್ನ ಮಾಡಿರೋದು, ಹತ್ಯೆಯನ್ನು ಮಾಡಿರೋದಂದ್ರೆ ನೇರವಾಗಿ ಎಕ್ಸ್ಪ್ರೆಸ್ ಹೈವೇ ಅಂತ ಇದ್ದೀನಿ. ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ, ಆ ಕುಟುಂಬಕ್ಕೆ ಧೈರ್ಯವನ್ನು ಕೊಡಲಿ. ಆ ಕುಟುಂಬದ ಜೊತೆ ಸದಾ ನಾವು ಯಾವತ್ತು ಅವ್ರ ಜೊತೆ ಇರ್ತೀರಿ. ಮುಂದಿನ ಒಂದು ಒಳ್ಳೇದಕ್ಕಾಗ್ಲಿ ಕೆಟ್ಟದಕ್ಕಾಗ್ಲಿ ನಮ್ಮ ರಾಮಸಾಗರ ಪಂಚಾಯತಿ ವ್ಯಾಪ್ತಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು, ಕೆ ಜಿ ಎಫ್ನ ತಾಲೂಕರು ನಿಮ್ಮಲ್ಲಿದ್ದಾರೆ. ನಾವು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಆ ಒಂದು ಕುಟುಂಬಕ್ಕೆ ಆ ಧೈರ್ಯವನ್ನು ತುಂಬುವಂಥ ಧೈರ್ಯವನ್ನ ಆ ಭಗವಂತ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ.
இந்த மோரியெல்லாம் க்ளீன் பண்ணுக்கிறாங்களா?
எங்கே பண்ணிருக்கிறாங்க? முன்ன ஒரு வாட்டி பண்ணாங்க. ஆனால் ரோட்டில் போடணுமே. ரோட்டில் வேலைங்களுக்கு போயிட்டு வராங்க இல்லையா பொம்பளைங்க, அதுக்கு அங்கே போட்டுக்கணும். ரெண்டு லைட்டு ரெண்டு போடணும்.
போடணும்.
அங்கே ரெட்வுட்க்கு இந்த பக்கம் ஒன்று.
தண்ணியெல்லாம் வருதாம்மா?
தண்ணி எங்கே வாரத்துக்கு ஒரு நாள் ரெண்டு முப்பத்தஞ்சு நாற்பது தண்ணி ஊற்றிக்கிறாங்க, குளிக்கிறாங்க இல்லையா, அந்த தண்ணியெல்லாம் இங்கே போயிட்டு வராங்க. இந்த தண்ணி கெல்லி தண்ணியெல்லாம் வருது இந்த மோரியில்.
எதில்?
எவ்வளோ நாள் ஆச்சுவா?
இந்த ஊர்ல இருக்கிறான் நம்ம கொடிகாப்பில் இருக்கிறான், இந்த ஊருக்கு சேர்ந்து.
இங்கே வந்து எதுவும் க்ளீனிங் இல்லையா?
இல்லைம்மா, இல்லை இல்லை.
லைட்டு கீட்டு சார்?
லைட்டு நேற்று போட்டுருந்தாங்க.
க்ளீனிங் எதுவுமே இல்லை.